ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಸಣ್ಣ ಪ್ರಾಮಾಣಿಕ ಪ್ರಯತ್ನ. ಆಶ್ರಮಗಳು, ಸುಮಾರು ಆಶ್ರಮಗಳು ನಂಬರ್ಗಳು ತಗೊಂಡು.
ನಾಯಕರು ಮಂಜುನಾಥ್ ಬಾಬು ಅವರು ತುಂಬ ಸರಳ ಜೀವಿಗಳು. ಎಲ್ಲ ಜನರಿಗೂ ಒಳ್ಳೆಯದನ್ನೇ ಮಾಡೋದಕ್ಕೆ ಅವರು ನಿರಾಳವಾದ ಮನಸ್ಸಿನಿಂದ ಎಲ್ಲರಿಗೂ ಒಳ್ಳೇದು ಮಾಡಲಿಕ್ಕೆ ಬಯಸ್ತಾರೆ. ಅವರು ಅಂಥ ಸಜ್ಜನರ ಜೊತೆಯಲ್ಲಿ ನಾವೆಲ್ಲ ಇದ್ದೀವಿ. ಅವರು ಹುಟ್ಟುಹಬ್ಬದ ಈ ಒಂದು ಏನು ಉದ್ದೇಶ ಇದೆ, ಆ ಉದ್ದೇಶ ಈಡೇರಲಿ. ಮುಂದೆ ಇದು ಇಡೀ ದೇಶದಲ್ಲಿ ಆಗಲಿ, ಇಡೀ ರಾಜ್ಯದಲ್ಲಾಗಲಿ ಈ ಉದ್ದೇಶ ಎಲ್ಲರಿಗೂ ತಲುಪಲಿ, ಒಳ್ಳೆಯದಾಗಲಿ ಅಂತ ಬಾಬಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ಹಾರೈಸ್ತಾ.
ಮಂಜುನಾಥ್ ಸರು ಯಾವಾಗಲೂ ಸೋಷಲ್ ವರ್ಕ್ ಇದರಲ್ಲಿ ಮುಂದಂತ ನಿಂತ್ಕೋತಾರೆ. ಯಾವಾಗಲೂ ಅವರು ಜನರ ಸೇವೆ ಮಾಡೋದಕ್ಕೆ ಬಹಳ ಇಚ್ಛೆಯಿಂದ, ಬಹಳ ಮನಸ್ಫೂರ್ತಿಯಿಂದ ಬಡವರಿಗೆ ಮತ್ತೆ ಎಲ್ರಿಗೂ ಉಪಯೋಗ ಆಗುವಂತಹ ಯಾವಾಗಲೂ ಮಹತ್ವದ ಕಾರ್ಯಗಳನ್ನು ಇಲ್ಲಿ ಮಾಡ್ತಾರೆ. ಮೆಡಿಕಲ್ ಕ್ಯಾಂಪ್ಗಳಾಗಲಿ, ಹೇಳಿದ ತಕ್ಷಣ ಬೇಗ ಅರೇಂಜ್ ಮಾಡೋವಂಥದ್ದು, ಬಡ ಜನರಿಗೆ ಒಳ್ಳೆ ಲ್ಯಾಬ್ ಫೆಸಿಲಿಟಿ ಅದೆಲ್ಲ ಮಾಡಿಕೊಡೋಕ್ಕೆ ಮಂಜುನಾಥ್ ಸರ್ ತುಂಬ ಕೆಲಸ ಮಾಡಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳು ಹೇಳ್ತೀವಿ. ಮತ್ತು ಅವರು ಹುಟ್ಟು ಹಬ್ಬಕ್ಕೆ ದೇವರವ್ರಿಗೆ ಒಳ್ಳೆ ಆಯುಷ್ಯು, ಆರೋಗ್ಯ, ನೆಮ್ಮದಿ, ಈ ರೀತಿಯಾದ ಸಮಾಜ ಸೇವೆಗಳನ್ನು ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
We have an entire team over here. So ಎಲ್ಲರೂ ಎಲ್ಲ ನೋಡ್ತಾ ಇದ್ವಿ. ಲ್ಯಾಬ್ ಟೆಸ್ಟು ಮಾಡ್ತಾ ಇದ್ದೀವಿ, ವಿತ್ 90% ಡಿಸ್ಕೌಂಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ all the facilities Manjunath sir ನಮಗೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಕ್ಲಿನಿಕ್ಕಿಂದನೂ, ನಾವು ಗಾಯತ್ರಿ ಕ್ಲಿನಿಕ್ಕಿಂದ ನಮ್ಮ doctors we are contributing. Manjunath sir ಇವತ್ತು ಅವ್ರದ್ದು ಬರ್ಡೇ. ವಿ ಫ್ರಮ್ ಗಾಯತ್ರಿ ಕ್ಲಿನಿಕ್ಕಿಂದ we all wish him a very happy birthday and his service should be provided to Goraguntepalya. ಅವ್ರು ಚೆನ್ನಾಗಿ ಸರ್ವಿಸ್ ಮಾಡ್ತಾ ಇದ್ದಾರೆ. So we all wish him a very long and happy life.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯನೇ.
ಸೊ ಆ್ಯಕ್ಚುಲಿ ಇಲ್ಲಿ ನಮ್ಮದೊಂದು ಗಾಯತ್ರಿ ಕ್ಲಿನಿಕ್ ಅಂತ ನಮ್ಮ ಮಗನ ಸ್ನೇಹಿತರು ಒಂದು ಉತ್ತಮವಾದಂಥ ಡಾಕ್ಟರ್ ತಂಡ ಇಟ್ಕೊಂಡು ಹೊಸದಾಗಿ ಇಲ್ಲಿ ಕ್ಲಿನಿಕ್ ಓಪನ್ ಮಾಡಿದ್ದಾರೆ. ಸೊ ಅವರ ನೇತೃತ್ವದಲ್ಲಿ ಹೇಳಿದ್ರೆ ಒಂದು ನಿಮ್ಮ ಬರ್ಡೇಗೆ ಈ ಥರ ಒಂದು ಕ್ಯಾಂಪ್ ಮಾಡ್ತಿದ್ದೀರಿ. ಯಾವಾಗೂ ನಾವು ಕ್ಯಾಂಪ್ ಮಾಡೋದು ಅಭ್ಯಾಸ. ಸೊ ನಮ್ಮದು ಎವ್ರಿ ವೀಕ್ ಒಂದು ಪ್ರತಿ ಮಂಗಳವಾರ ಓಲ್ಡ್ ಏಜ್ ಒಂದು ಕ್ಯಾಂಪ್ ಮಾಡ್ತಾ ಇರ್ತೀವಿ. ಅದು ನಿರಂತರವಾಗಿ ನಡೀತಾ ಇದೆ, ಒಂದು 8-10 ವರ್ಷದಿಂದ ನಡೀತಾ ಇದೆ. ಸೊ ಡಾಕ್ಟ್ರು ಇಲ್ಲ, ನೀವು ಅದ್ರ ನಿಮ್ಮ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಒಂದು ಕ್ಯಾಂಪ್ ಮಾಡ್ಬೇಕು ನಿಮ್ಮ ಬರ್ಡೇ ಪ್ರಯುಕ್ತ ಅಂದಾಗ ನನಗೂ ಖುಷಿ ಆಯಿತು. ಸೊ ಎಲ್ಲ ಜವಾಬ್ದಾರಿ ತಗೊಂಡು ನಮ್ಮ ಡಾಕ್ಟರ್ ಸಂತೋಷ್ ಮತ್ತು ಅವರ ತಂಡ ಮತ್ತು ಪಕ್ಕದ ಮೆಡಿಕಲ್ ಸ್ಟೋರ್ ನಮ್ಮ ಶಂಕರ್ ಅಂತ ಇದ್ದಾರೆ, ಇವರೆಲ್ಲ ಸೇರಿ ಒಂದು ಕ್ಯಾಂಪ್ ಮಾಡ್ತೀವಿ ಅಂದಾಗ ನಾವು ವೈಯಕ್ತಿಕವಾಗಿ ನಮ್ಮ ತಂಡದವರು ಚೇರ್ ಟೇಬಲ್ಸ್ಗಳೆಲ್ಲ ವ್ಯವಸ್ಥೆ ಮಾಡಿ ಕೊಟ್ಟು ಚೂರೇನಾದರೂ ಅವರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡ್ಕೊಡೋದಿರ್ಬೋದು, ಆ ರೀತಿ ನಮ್ಮ ಕಡೆಯಿಂದ ಸಹಕಾರ ಕೊಟ್ಟು ಮತ್ತು ಪ್ರಚಾರ ಅಂದರೆ ಜನರಿಗೆ ಮಾಹಿತಿ ಕೊಡೋಂಥದ್ದು. ಅವ್ರು ರೆಗ್ಯುಲರ್ ಕ್ಯಾಂಪ್ ಮಾಡ್ತಾ ಇರೋದ್ರಿಂದ ಆ ಮಾಹಿತಿ ಕೊಡೋದಿದೆಯಲ್ಲ, ಎಲ್ಲ ಊರಿನ ಎಲ್ಲ ಪ್ರಮುಖರುಗಳು ಸೇರಿಸಿ ಹಿಂಗೆ ಹಿಂಗೆ ಮಾಡ್ತಾ ಇದ್ದೀರಿ, ಹಿರಿಯರು ನಾಗರಿಕ ಬಂಧುಗಳು ಎಲ್ಲ ಹೇಳಿದಾಗ ನಿನ್ನೆ ನಮ್ಮಲ್ಲಿ ಬರೀ ಎಂಪ್ಲಾಯೀಸ್ ಇರೋದ್ರಿಂದ ನಿನ್ನೆ ಸಂಜೆ ತುಂಬ ಚೆನ್ನಾಗಿ ಆಯಿತು. ಒಂದು 500-600 ಜನ ಎಲ್ಲ ಬಂದಿದ್ದರು. ಇವತ್ತು ಸ್ವಲ್ಪ ಕೆಲಸದ ಒತ್ತಡ ಇರೋದ್ರಿಂದ ಜನರೆಲ್ಲ ಕೆಲಸಗಳು ಹೋಗ್ಬಿಟ್ಟಿರ್ತಾರೆ, ಹಂಗಾಗಿ ಸ್ವಲ್ಪ ಜನ ಕಮ್ಮಿ ಇದ್ದಾರೆ ಇವತ್ತು. ಆದರೂ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಡಾಕ್ಟ್ರ್ ತಂಡ ಮಾತ್ರ ಭಾಳ ಎಲ್ಲ ಮಾಸ್ಟರ್ ಡಿಗ್ರಿಗಳು ಮಾಡಿರ್ತಕ್ಕಂಥ, MS ಆ ಥರ ಮಾಡಿರ್ತಕ್ಕಂಥ ಎಲ್ಲ ಪ್ರೊಫೆಷನಲ್ಲೂ ಬಂದಿದ್ದಾರೆ. ಒಂದು 5-6 ಥರ ಡಾಕ್ಟರ್ಗಳು ಇದು ನೋಡ್ತಾ ಇದ್ದಾರೆ. ಚೈಲ್ಡ್ ಸ್ಪೆಷಲಿಸ್ಟ್ ಇದ್ದಾರೆ, ಗೈನಕಾಲಜಿ ಇದ್ದಾರೆ, ಜನರಲ್ ಮೆಡಿಸಿನ್ ಇದ್ದಾರೆ, ಮತ್ತು ಸ್ಪೆಷಲಿಸ್ಟು ಅವರು ತುಂಬಾ ಒಳ್ಳೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾನು ಮೇಲಾಗಿ ನಮ್ಮ ಎಲ್ಲ ಸ್ನೇಹಿತರಿಗೂ ಕೇಳ್ಕೊಂಡೆ, ಬರ್ಡೇನೆ ಬೇಡಪ್ಪ ಅಂತ. ಹೋದ ವರ್ಷ ತಪ್ಪಿಸ್ಕೊಂಡ್ಬಿಟ್ಟಿದೆ, ಈ ಸರಿ ಅವ್ರು ಒತ್ತಡ ಹಾಕ್ಬಿಟ್ರು. ಆ ಪ್ರೀತಿಯ ಒತ್ತಡಕ್ಕೆ ಮಣಿದು ನಾನೇನು ಹೇಳಿದೆ, ಬರ್ಡೇ ಎಲ್ಲ ಅದ್ದೂರಿಯಾಗಿ ಖರ್ಚು ಮಾಡಿ ಸುಮ್ಮನೆ ಯಾಕಪ್ಪ ವೇಸ್ಟ್ ಮಾಡ್ತೀರಿ, ಏನಾದ್ರು ಒಂದು ಒಳ್ಳೆ ಉತ್ತಮ ಕಾರ್ಯಕ್ರಮ ಮಾಡಿ ಹೋಗ್ಲಿ, ನೀವು ನನಗೊಂದು ಕೊಡುಗೆ ಕೊಡ್ಬೇಕು ನೀವು ಅಂತ ಕೇಳಿದ್ರು. ಏನು ಅಂತ ನೋಡಪ್ಪ, ಯಾರು ಹೂವಿನ ಹಾರ ತರೋದು ಮತ್ತು ಅದಕ್ಕೆಲ್ಲ ದುಡ್ಡು ವೇಸ್ಟ್ ಮಾಡೋಂಥದ್ದು, ಕೇಕ್ ತರೋಂಥದ್ದು ಅವೆಲ್ಲ ಯಾರು ದುಡ್ಡು ವೆಚ್ಚ ಮಾಡಬೇಡಿ. ಅದ್ರ ಬದಲಾಗಿ ಒಂದು ಉಂಡಿ ಹಿಡಿಯಲ್ಲಿ ಆ ಉಂಡಿಗೆ ಬರೋ ಥರಲ್ಲ ಆ ಹೂವಿನ ಹಾರದ ದುಡ್ಡನ್ನ ತಗೊಂಬಂದಲ್ಲಿ ಹಾಕಿದ್ರೆ ಕೊನೆ ಪಕ್ಷ ಆ ದುಡ್ಡನ್ನ ಏನಕ್ಕಾದ್ರೂ ಒಳ್ಳೆ ರೀತಿ ಬಳಸ್ಕೊಬೋದು ನಮ್ಮ ಆ ಬರ್ಡೇಗೆ ಒಂದಿನ. ಅಂದರೆ ಸಮಾಜಕ್ಕೂ ಇದೊಂದು ನಾವು ಪರಿಚಯ ಮಾಡೋಂಥದ್ದು ಒಂದು ದಿನ ಆಗಲಿ ಇವತ್ತು. ನಾನು ಭಾಳ ಒಂದು 25 ವರ್ಷದಿಂದ ಕನಸಿದ್ದು. ಸುಮಾರು ಕಡೆ ಯಾವ್ದಾರ ಸಾವಿಗೆ ಅಲ್ಲಿ ಇಲ್ಲಿ ಹೋದಾಗ ನಾವು ಮೊನ್ನೆ ಒಂದು ಸಾವಿಗೆ ಹೋಗ್ತೀನಿ ನೋಡ್ತೀನಿ, ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದ. ನಾ ಯಪ್ಪ ಒಬ್ಬನೇ ದುಡಿಯೋಂಥ ವ್ಯಕ್ತಿ, ಆ ದುಡಿತಾರಂತ ಕೈ ಸಡನ್ನಾಗಿ ನಿಂತೋದಾಗ ಅವ್ರ ಹೆಂಡತಿ ಮಕ್ಕಳು ಬರೀ ಕಣ್ಣೀರು ನೋಡ್ತಾ ಇದ್ದೀರಿ. ಅಲ್ಲಿ ಬರ್ತಾರೆ ಎಲ್ಲ ಸುಮಾರು ಜನ ಬರ್ತಾರೆ, ಅಭಿಮಾನಿಗಳು ಬರ್ತಾರೆ, ಬಂಧು ಬಳಗದವ್ರು ಬರ್ತಾರೆ, ಅಕ್ಕಪಕ್ಕ ಮನೆಗಳವ್ರು ಬರ್ತಾರೆ, ಎಲ್ಲರೂ ಬರ್ತಾರೆ. ಬರೋರೆಲ್ಲರೂ ಒಳ್ಳೊಳ್ಳೆ ಹೂವಿನಾರ ತರೋದು ತಂದು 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 ಆ ಒಂದು ದೇಹದ ಮೇಲೆ ಹಾಕಂಥದ್ದು. ಅದು ಮೊದಲಿಂದ ಮಾಡ್ಕೊಂಡ್ ಬಂದಿರತಕ್ಕಂಥ ಪದ್ಧತಿ ಅದು. ಸೊ ನಾವು ಆ ಎಣ ಭಾರ ಅಂತ ಏನು ಹೇಳ್ತಾರೆ ಅದ್ರ ಮೇಲೆ ಮತ್ತೆ ಹೂವಿನ ಭಾರ ಕೂಡ ಹಾಕಿ ಆ ಮನೆಗೆ ಇನ್ನೂ ಹೆಚ್ಚಿಗೆ ಭಾರ ಜಾಸ್ತಿ ಹಾಕಿದ್ರೆ ಹೊರತು ಅವ್ರಿಗೇನೋ ಒಂದು ಅನುಕೂಲ ಆಗಂಥ ರೀತಿಯಲ್ಲಿ ಮಾಡಲಿಲ್ಲ ನಾವು.
ಆ ದೃಷ್ಟಿಯಿಂದ ನನಗೆ ಭಾಳ ವರ್ಷಗಳಿಂದ ಈ ಆಲೋಚನೆ ಇತ್ತು. ಅದಕ್ಕೆ ನಾನು ನಮ್ಮ ಬರ್ಡೇ ಬಾಯ್ಸ್ ಅಂದ್ರೆ ನಮ್ಮ ಆರ್ಗನೈಸಿಂಗ್ ಟೀಮ್ಗೆ ಹೇಳಿದೆ, ಈ ಸರಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ. ಈ ಬರ್ಡೇಗೆ ಒಂದು 57ನೇ ವರ್ಷದ ಹುಟ್ಟುಹಬ್ಬ ಅಂತ ನೀವು ಮಾಡೋದಾದರೆ ಇದು ಸಮಾಜಕ್ಕೆ ನಾವು ಕೊಡುಗೆಯಾಗಿ ನಾವು ಇದನ್ನು ನೋಡೋಣ, ಒಂದು ಪ್ರಾಯೋಗಿಕವಾಗಿ ಇದನ್ನು ನಾವು ಮಾಡೋಣ. ಯಾರು ಹೂವಿನಾರ ಸತ್ತಾಗಷ್ಟೇ ಏನಾಗಲಿ ಬರ್ಡೇಗಷ್ಟೇ ಹೂವಿನಾರ ತೊಗೊಂಡೋಗಿ ಹಾಕೋದ್ರ ಬದಲಾಗಿ ಅಲ್ಲೊಂದು ಚಿಕ್ಕದೊಂದು ಉಂಡಿ ಇಟ್ಟು ಅದಕ್ಕೆ ದುಡ್ಡು ಹಾಕಿದ್ರೆ ಸತ್ತಂತ ಮನೆಯವ್ರ ಕುಟುಂಬದವ್ರಿಗೆ ಕನಿಷ್ಠ ಪಕ್ಷ ಒಂದು 200-300 ಜನ ಬಂದರೆ ಒಂದು 50-60 ಸಾವಿರ ರೂಪಾಯಿ ಕಲೆಕ್ಟ್ ಆಗ್ಬೋದು. ಈಗ ನಮ್ಮ ತಂದೆಯವ್ರು ತೀರ್ಕೊಂಡಂಗೂ ಅಷ್ಟೇ ಒಂದು 4ರಿಂದ 5 ಲಕ್ಷ ರೂಪಾಯಿ ಹೂವಿನಾರ ತಂದಿದ್ವಿ. ನಮ್ಮ ತಂದೆಯವರು ಸ್ವಲ್ಪ ಹೆಲ್ತ್ ಕಮಿಟಿ ಚೇರ್ಮನ್ನು, ಕಾರ್ಪೊರೇಟರ್ ಎಲ್ಲ ಆಗಿ ಸುಮಾರು ವರ್ಷ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದರಿಂದ ಅವ್ರು ತುಂಬ ಒಡನಾಟ ಇತ್ತು ಜನರಲ್ಲಿ. ಸೊ ಹಂಗಾಗಿ ಒಂದು 4-5 ಲಕ್ಷ ರೂಪಾಯಿ ಅಷ್ಟು ಹೂವಿನಾರ ತಂದಾಕ್ರು. ಅವಾಗ ಒಂದು ಆಲೋಚನೆ ಬಂತು ನನಗೆ, ಇದು ಯಾಕಪ್ಪ ಹಿಂಗೆ ಮಾಡ್ತಾರೆ, ಇದನ್ನ ಆ ದುಡ್ಡಿನ ರೂಪದಲ್ಲಿ ಕೊಟ್ಟರೆ ಅಟ್ಲೀಸ್ಟ್ ಅವ್ರ ಹೆಸರು ಹೇಳ್ಕೊಂಡು ಯಾರ್ದೋ ಒಂದು ಆ ಕೈಲಿ ಆಗದಿರೋ ಇರತಕ್ಕಂಥವ್ರಿಗೆ ಏನಾದರೂ ಮಾಡ್ಬೋದಲ್ಲ, ಒಂದು ಭಾಳ ಆಲೋಚನೆ ನಮಗೆ ತುಂಬ ದಿನದಿಂದ ಕೊರತಿತ್ತು. ಸರಿ ಸುಮಾರು ನನ್ಗೆ ಅನ್ಸಿದಂಗೆ ಒಂದು 25-26 ವರ್ಷದಿಂದನೂ ಇದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು. ಬಟ್ ನಮಗೂ ಧೈರ್ಯ ಸಾಲ್ತಿರ್ಲಿಲ್ಲ, ಜನ ಹೆಂಗ್ ತಗೊಂತಾರೋ ಇದನ್ನ, ಆಮೇಲೆ ನಾಳೆ ಬೆಳಿಗ್ಗೆ ಯಾವ ರೀತಿ ಇದನ್ನ ಸ್ವೀಕರಿಸ್ತಾರೋ ಅಂತ. ಈ ಸರಿ ಭಾಳ ಸೀರಿಯಸ್ ಆಗಿ ನಾವು ಮಾತಾಡಿದಾಗ ನಮ್ದೆಲ್ಲ ಕಮಿಟಿ ಭಾಳ ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮದು ಮಾಡೇ ಬಿಡೋಣ ಅಂತೇಳಿ ಮಾಡ್ತಾ ಇದ್ದಾರೆ ಸರಿ. ಅದೊಂದು ತಮ್ಮ ಮಾಧ್ಯಮದ ಮುಖಾಂತರ ಪ್ರಚಾರ ಕೊಟ್ಟಿದ್ದಾದ್ರೆ ನಾನು ಮಾಡ್ದಂಗೆ ಇನ್ನೂ ಒಂದು 10 ಜನ ನಿಮ್ಮ ಕಡೆಯಿಂದ ಏನಾದರೂ ಪ್ಲಸ್ ಆದರೆ ನೀವು ಇವತ್ತು ಬಂದಿದ್ದಕ್ಕೂ ಸಾರ್ಥಕ ಆಗುತ್ತೆ. ನನ್ನ ಬರ್ಡೇಗೂ ಒಂದು ಗಿಫ್ಟ್ ಕೊಟ್ಟಂಗೆ ಆಗ್ತದೆ.
ನಿಂತ ನೋಡು ಯಜಮಾನ.